Hi friends, welcome to my new vlog. First ಎಲ್ಲ ಕರ್ನಾಟಕ ಜನತೆಗೆ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ರೀ. ಮತ್ತು ಇವತ್ತು ನಾವಿಲ್ಲೇ ತಾಜ್ನಗರಿಗೆ ಬಂದಿದ್ವಿ ಕಾಮಿಡಿ ವಿಡಿಯೋ ಮಾಡ್ಬೇಕಂತ ಹೇಳಿ. ಮತ್ತು ನಮ್ಮ ಜೊತೆ ಯಾರೋ ಒಬ್ರು ಬಂದಾರ್ರಿ, ಅವರು ಕಾಮಿಡಿ ವಿಡಿಯೋ ಮಾಡ್ತಾರಂತ್ರಿ. ಪಾಪ ನರಗುದಿಂತ ಬಂದಾರ್ರಿ ಅವರು. ಇವತ್ತು ವಿಡಿಯೋ ಬರ್ತಾರೆ ಅನ್ಸುತ್ತೆ, ಗೊತ್ತಿಲ್ಲ. ಒಟ್ಟು ನಮ್ಮ ಭಯ್ಯ ಈಗ ಕಾಮಿಡಿ ವಿಡಿಯೋ ಮಾಡೋಕೆ ಒಂದು ವಸ್ತು ಬೇಕಾಗಿತ್ತು, ಅದನ್ನು ತೊಗೊಂಡು ಬರಕ್ಕೆ ಹೋಗ್ಯಾನ್ರಿ. ಅನ್ಕ ತನಕ ನಾವೆಲ್ಲರೂ ನಿಂತಿದ್ವಿ. ಈಗ ಜಸ್ಟ್ ಎಲ್ಲರೂ ನಾಷ್ಟಾನು ಮಾಡಿದ್ವಿ. ಮತ್ತೀಗ ಕೆಳಗೆ ಹೋಗ್ತೀವ್ರಿ. ಕೆಳಗೆ ಹೋಗಿ ಕಾಮಿಡಿ ಶೂಟು ಮಾಡ್ಬೇಕಲ್ರಿ, ಅದಕ್ಕೆ. ಮತ್ತೀಗ ಮಮ್ಮಿ ಅವರ, ಪಪ್ಪ ಅವರೆಲ್ಲರೂ ಏನು ಮಾಡಕತ್ತಾರ ಅನ್ನೋದು ನೋಡೋಣ ಬರ್ರಿ. ಅಮ್ಮಾರು ಇಲ್ಲೇ ಕುಂತಿದ್ರು, ಇದನ್ನು ಹಸ್ ಮಾಡಕ್ಕೆ. ಜೋಳ ಅನ್ಸತ್ರಿ, ಇದನ್ನು ಹಸ್ ಮಾಡಕ್ಕೆ ಕುಂತಿದ್ರು ಇಲ್ಲಿ. ನಾ ಅಂದೆ ರೀ ಅವ್ರಿಗೆ, ಬಿಸಿಲು ಹತ್ತಾಗ, ಥಂಡಿ ಹತ್ತಾಗ ಬಿಸಿಲು ಕುಂದ್ರಬಾರ್ದು ಅಂತ ಹೇಳಿ. ಯಾಕಂತ ಹೇಳಿದ್ರೆ ದಾದಿ ಮಾಡ್ತಾರೆ ರೀ, ಹಂಗೆ ಕುಂತ್ರೆ ಏನೋ ಜ್ವರ ಬರ್ತಾವಂತ್ರಪ್ಪ, ಅದಕ್ಕೆ ಹಂಗೆ ಕುಂದ್ರಬಾರ್ದಲ್ರಿ ಅಂದೆ ರೀ ಅಮ್ಮಾರ್ಗೆ. ಅದಕ್ಕೆ ಇಲ್ಲೇ ನೆರಳಾಗ ಕುಂತಿದ್ರು ರೀ. ಹಿಂಗೆ ಕೆಳಗೆ ಹೋಗ್ಕೇನ್ರಿ. ಅವರು ಅವ್ರ ಎಮ್ಮಿಗೆ ಹಾಕಾಕ ಅದನ್ನೆಲ್ಲ ತೊಗೊಂಡು ಬಂದಾರ್ರಿ ಹುಲ್ಲು ಅದನ್ನು. ಈಗಂತೂ ನೋಡ್ರಿ, ನಾವು ರೆಡಿ ಆದ್ವಿ ಕಾಮಿಡಿ ವಿಡಿಯೋ ಮಾಡಕ್ಕೆ ಹೋಗಾಗ. ಅದ್ರ ಭಯ್ಯ ಒಂದು ವಸ್ತು ತರಕ್ಕೆ ಹೋಗಿದ್ನಲ್ರಿ, ಅದು ಇನ್ನೂ ತನಕ ಬಂದೇ ಇಲ್ರಿ ಅವ. ಅದಕ್ಕೆ ಇಲ್ಲೇ ಅವ ಬರೋ ತನಕ ಮೈಕ್ನ ಚಾರ್ಜಿಂಗ್ ಇಟ್ಟೇವಿ. ಇಲ್ಲಿ ಇಡ್ಬೇಕಂತಿದ್ದೆ ರೀ ನಾನು. ಆದ್ರೆ ಇದು ಗಂಟೆ ನಡಕಾಕತ್ತಲ್ರಿ, ಅದಕ್ಕೆ ಹಿಂಗೆ ಕರೆಕ್ಟ್ ಆಗವಲ್ತಿತ್ರಿ. ಅದಕ್ಕೆ ಇಲ್ಲೇ ಇಟ್ಟೇನಿ. ಹೊರಗೆ ಮಮ್ಮಿ ಪಾಪ ಅವರೆಲ್ಲರೂ ಕುಂತಾರ. ಮತ್ತು ಇವತ್ತು ಮಮ್ಮಿ ಡ್ರೆಸ್ ಹಾಕೊಂಡಾರ, ಮಮ್ಮಿ ಹೆಂಗೆ ಕಾಣಕತ್ತಾರ ಅನ್ನೋದು ನೋಡೋಣ ಬರ್ರಿ. ಈಗಂತೂ ನಾವೆಲ್ಲರೂ ಕಾಮಿಡಿ ವಿಡಿಯೋ ಮಾಡಕ್ಕೆ ರೆಡಿ ಆದ್ವಿ. ಆದ್ರೆ ಮಮ್ಮಿ ಮತ್ತೆ ಡ್ರೆಸ್ ಹಾಕೊಂಡಾರ, ಅದು ಎಂಥ ಡ್ರೆಸ್ ಹಾಕೊಂಡಾರ, ಹೆಂಗೆ ಕಾಣಕತ್ತಾರ ಅನ್ನೋದು ನೋಡ್ಬೇಕಂತ ಹೇಳಿದ್ರೆ ತಮನ್ನಾ ವ್ಲಾಗ್ ಉಣ್ಕಲ್ ಒಳಗೆ ಹೋಗಿ ನೋಡ್ಬೋದ್ರಿ ನೀವು. ಈಗೆಲ್ಲರೂ ನಿಂತಾರ ನೋಡ್ರಿ ಇವ್ರು. ಅಂದ್ರೆ ಮೈಕ್ ಫೋನ್ ಅದು ಚಾರ್ಜಿಂಗ್ ಇಟ್ಟಿದ್ರಲ್ರಿ, ಅದಕ್ಕೆ ನಿಂತಿದ್ರಿ ಇವ್ರು. ಹೋಗೋಣ ತಮನ್ನ? ಏನ ಸರ್, ನಿನ್ನೆ ಸಬ್ಸ್ಕ್ರೈಬರ್ ಕೊಟ್ಟಿದ್ದು ಪರಸ, ನಿನ್ನೆ ಸಬ್ಸ್ಕ್ರೈಬರ್ ಕೊಟ್ಟಾರಿ ಪರಸ, ಅದನ್ನ ತಮನ ಬಿಡ ಬಿಡು ತಮನ, ಅದನ್ನ ಮನ್ಯಾಗ ಇಟ್ಟು ಬಾ ಹೋಗ, ಮತ್ತೆ ಎಲ್ಲಿ ಹೋಗ. ಅವ್ರು ನೋಡ್ರಿ ನಮ್ಮ ಕಾಮಿಡಿ ವಿಡಿಯೋ ಮಾಡಕ್ಕೆ ಬಂದಾರ. ತಮ್ಮ ಹೋಗ. ಈಗಂತೂ ನೋಡ್ರಿ ನಾವೆಲ್ಲರೂ ಹೋಗಾಕಲ್ಲಿ ರೆಡಿ ಆಗೀವಿ, ಅಂದ್ರೆ ಹೋಗಾಕತ್ತೇವಿ. ಮತ್ತು ಈ ವ್ಲಾಗ್ ಎಲ್ಲಿ ಕಂಟಿನ್ಯೂ ಆಕತ್ತೆ ಅಂತ ಹೇಳಿದ್ರೆ ಅಲ್ಲಿ ಹೋದಾದ್ಮೇಲೆ. ಇಲ್ಲಿ ಹುಡುಗರು ಆಟ ಆಡಾಕತ್ತಿದ್ರಿ ರೀ. ಅವ್ರು ನೋಡಿ ನಮ್ಮ ಪಪ್ಪಾನು ಹೋಗ್ಯಾರ ನೋಡ್ರಿ ಇಲ್ಲಿ ಬ್ಯಾಟ್ ಬಾಲ್ ಆಡ. ನೋಡೋಣ್ರಿ ಹೆಂಗೆ ಹೊಡಿತಾರೆ. ಈಗ ಕಾಮಿಡಿ ವಿಡಿಯೋ ಮಾಡಕ್ಕೆ ಹೋಗೋದೈತ್ರಿ, ಆದರೂ ಪಪ್ಪ ಇವ್ರು ಹುಡುಗರ ಜೊತೆ ಆಟ ಆಡಕತ್ತಾರ ನೋಡ್ರಿ. ಇವರೆಲ್ಲರೂ ಯಾರಂತ ಹೇಳಿದ್ರೆ ನಮ್ಮ ಕ್ಲಾಸ್ಮೇಟ್ಸ್ ರೀ ಇವ್ರು. ಪ್ರೈಮರಿ ಸ್ಕೂಲ್ ಒಳಗೆ ಹೋಗಿದ್ರಲ್ರಿ ಅವಾಗಲ್ಲೇ ನಮ್ಮ ಕ್ಲಾಸ್ಮೇಟ್ಸ್ ನೋಡ್ರಿ ಇವ್ರು. ಪಪ್ಪಾಗ ಅನ್ಕರು ಏನು ಹೇಳಾಕತ್ತಿದ್ದು ಕೇಳಿಸವಲ್ತ್ರಿ, ಬರೀ ಅವ್ರ ಗುಂಗ್ನ್ಯಾಗ ಅದಾರಿ ಬ್ಯಾಟ್ ಬಾಲ್ ಆಟ ಆಡೋದು. ಏನು ಪಪ್ಪ, ಆಡ್ ಬಂದಿ ಬ್ಯಾಟ್ ಬಾಲ್? ಏನು ಮಸ್ತ್ ಆಡಿದ್ ಪಾಪ, ಅವ್ರ ಬಾಲಲ್ಲಿ ಹೋತ ಬಂದಿನಿ ಇಲ್ಲಿ. ಹೌದೇನ? ಬ್ಯಾಗ್ ಲೆವೆಲ್ ಇಲ್ಲಿಂದ ತಾನೇನ ಪ್ರತಿ ಸಲ ಹೋಗ್ತೇವ ಅಲ್ಲೇ?
ಅಲ್ಲೇ ಮಾಡೋಣ, ಯಾಕಂದ್ರೆ ಅಲ್ಲಿ ಗಾರ್ಡನ್ ಐತಿ.
ಹಾಂ, ಆತ್ ತಗೋ. ಈಗಂತೂ ನೋಡ್ರಿ ನಾವು ಕಾಮಿಡಿ ವಿಡಿಯೋ ಮಾಡಾಕ ಯಾವ ಪ್ಲೇಸ್ ಹುಡುಕಿದ್ವಲ್ರಿ, ಆ ಪ್ಲೇಸಿಗೆ ಬಂದೀವಿ. ಎಲ್ಲ ಕಾಮಿಡಿ ವಿಡಿಯೋ ಮಾಡಕ್ಕೆ ಇಲ್ಲೇ ಬಂದಿದ್ವಲ್ರಿ, ಇಲ್ಲೇ ಬಂದೀವಿ. ಆದ್ರೆ ನಡ್ಕೊತ ಬಂದಿದ್ವಲ್ರಿ, ಮತ್ತು ಬಿಸಿಲು ಒಂದೈತಿ, ಅದಕ್ಕೆ ಈಗ ಸ್ವಲ್ಪ ಎಲ್ಲರೂ ಕುಂತಾರ್ರಿ. ಕುಂತು ನೀರದು ಕುಡಿದು ಮತ್ತೀಗ ಕಾಮಿಡಿ ವಿಡಿಯೋ ಮಾಡಾಕ ಸ್ಟಾರ್ಟ್ ಮಾಡ್ತೀವಿ ರೀ.
ಈಗಂತೂ ನೋಡ್ರಿ ಟೈಮ್ 3:30 ಆತ. ಈಗ ಹೋಗತ್ತೇವೆ ನಾವೆಲ್ಲರೂ ಮನೆಗೆ. ಅದು ಪಾಪ ಇನ್ನೂ ಒಂದು ಸೀನ್ ಐತಲ್ಲ, ಅದು ಮಾಡಿದ್ವಿ ರೀ. ಆದ್ರೆ ಅದು ಕೊರ್ಕೊರ್ ಬಂದಿತ್ರಿ, ಮೈಕ್ ಕರೆಕ್ಟ್ ಬಂದಿದ್ದಿಲ್ರಿ. ಅದಕ್ಕೆ ಈಗ ಹೋಗಾಕತ್ತೇವೆ ನೋಡ್ರಿ ನಾವು. ಭಯ ಮತ್ತು ಮನೆ ಅಲ್ಲಿ ನೆರಳಿಗೆ ಮಕ್ಕೊಂತಿದ್ರು. ಈಗ ಎಲ್ಲರೂ ಎದ್ದು ಹೋಗ್ತೇವ್ರಿ ಈಗ ಮನೆಗೆ. ಡೈರೆಕ್ಟ್ ಮನೆಗೆ ಹೋಗಲ್ರಿಪ್ಪ. ಹೋಗ್ಬೇಕಂತ ಹೇಳಿದ್ರೆ ಹಿಂಗೆ ಒಳಗಿನ ದಾರಿ ಐತ್ರಿ, ಅಲ್ಲಿ ಕಬ್ಬಿನ ಹಾಲು ಏನಾದರೂ ಕುಡ್ಕೊಂಡ ಹೋಗ್ತೇವ್ರಿ. ಈಗ ನೋಡ್ರಿಪ್ಪ, ಇಲ್ಲೇ ಬಿಸಿಲು ಅನ್ಕೊಂಡು ಜಗ್ಗಿ ಐತಿ. ಈಗ ಜಸ್ಟ್ ಅಲ್ಲಿ ನೆರಳು ಐತಲ್ರಿ, ಗಿಡದ ನೆರಳು ಕುಂತಿದ್ವಿ. ಆದ್ರೆ ತಲೆನೋವು ತಿರ್ದಂಗೆ ಆಗತೈತೆ. ಅದಕ್ಕೆ ವಿಡಿಯೋ ಮಾಡೋದು ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕುಂತಿದ್ವಿ ರೀ ನಾವು. ಇವತ್ತಿನ ವಿಡಿಯೋ ಲೆಂತ್ ಆಕೈತೇನಿಲ್ಲ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ನಿನ್ನೆ ರಾತ್ರಿ ಅಂತ ತಲೆನೋವು ಹಾಕತ್ ಬಿಟ್ಟೈತ್ರಿಪ್ಪ. ಅದಕ್ಕೆ ನೋಡೋಣ್ರಿ, ಆದರೂ ವಿಡಿಯೋ ಮಾಡ್ತೀನಿ ರೀ ಆದಷ್ಟು. ಈಗ ನೋಡ್ರಿ, ನಾವು ಸೀದಾ ಮನೆಗೆ ಹೋಗ್ತಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲೇ ಕಬ್ಬಿನ ಹಾಲು ಹಚ್ಚಿದೈತಿ, ಬಿಸಿಲು ಅಂತ ಭಾಳ ಐತಲ್ರಿ, ಅದಕ್ಕೆ ಎಲ್ಲರೂ ತಂದಾರ. ಈಗ ಇಲ್ಲೇ ಕಬ್ಬಿನ ಹಾಲು ಕುಡಿದು ಹೋಗ್ತೇವ್ರಿ. ನನ್ ಗಾಡಿ ಬಾಳ್ರಿಪ್ಪ, ಹಚ್ಚ ಅದು ನೋಡಿ ಹೋಗ್ಬೇಕ್ರಿ. ಮತ್ತು ಈಗ ಇದು ಹೊಸ ರೋಡು ಮಾಡಾಕತ್ತಾರಲ್ರಿ, ಇನ್ನೂ ಗಾಡಿ ಬಾಳ್ರಿ. ಹೋಗ್ತೇವ್ರಿ. ಅಲ್ಲೈತೆ ನೋಡ್ರಿ ಕಬ್ಬಿನ ಹಾಲು, ಅಲ್ಲಿ ಹೋಗಿ ಕುಡಿತೀವಿ. ಕಬ್ಬಿನ ಹಾಲನ್ನು ಕುಡಿದ್ವಿ ರೀ. ಮತ್ತೀಗ ಹೋಗಾಕತ್ತೇವೆ ನೋಡ್ರಿ ಮನೆಗೆ. ಈಗಂತೂ ನೋಡ್ರಿ ಮಮ್ಮಿ ಅವ್ರು ನಮಗೆ ಅವ್ರ ಮನೆಗೆ ಕರ್ಕೊಂಡ್ ಹೋಗತ್ತಾರ. ಭಯ್ಯ ಅನ್ಕರು ಹೋದಾರಿ ಇಲ್ಲಿಂದಾನ. ಅವ ಏನೋ ಅವ್ರ ಮನೆಗೆ ಹೋಗಾರಂತ. ಮಮ್ಮಿ ಅವ್ರು ನೋಡಿದ್ರಲ್ಲಿ ಅಡುಗೆ ಅದನ್ನೆಲ್ಲ ಜಗ್ಗಿ ಮಾಡಿ ಬಿಟ್ಟು ಬಂದಾರಂತ್ರಿ. ಮತ್ತು ಇಲ್ಲೇ ಊಟ ಮಾಡ್ಕೊಂಡು ಹೋಗ್ರಿ, ಸಂಜೆ ಮುಂದೆ ನಾವು ನಿಮ್ಗೆ ಬಿಡಾಕ ಬರ್ತೇವೆ ಅಂದಾರ್ರಿ. ಸೊ ಈಗ ಅಲ್ಲೇ ಊಟ ಮಾಡ್ಕೊಂಡು ಹೋಗ್ತೇವ್ರಿ. ಈಗಂತೂ ನೋಡ್ರಿ ನಾವು ಫೈನಲಿ ಮನೆಗೆ ಬಂದ್ವಿ. ಎಲ್ಲರದು ಹೊಟ್ಟೆ ಹಸಿತೈತಿ. ಫಸ್ಟ್ ಬಂದವ್ರು ಎಲ್ಲರೂ ಊಟ ಮಾಡ್ತೀವಿ. ಕೇಳಕತ್ತಿ ಪಾಪ ನೀವು ಲಗುನ ಕುಂತ. ನಾವೆಲ್ಲರೂ ಈಗ ಊಟಾನು ಮಾಡಿದ್ವಿ ರೀ. ಪಾಪ ಹೋಗಿ ಬರ್ತೇವ ನಾವು. ಮಮ್ಮಿ ಮಮ್ಮಿ ಅಲ್ಲಿ ಹೊರಗೆ ಅದಾರ್ರಿ. ಈಗ ಚಪ್ಪಲಿ ಹಾಕೊಂಡು ಹೋಗ್ತೀವ್ರಿ. ಇವು ಬ್ಯಾಗ್ ಅದುರಪ್ಪ, ಇದ್ರೊಳಗೆ ವಾಚ್, ಭಯ್ಯಾನ ಅರ್ಬಿ ಎಲ್ಲ ಅದಾವ್ರಿ. ಅದನ್ನೆಲ್ಲ ತೊಗೊಂಡು ಈಗ ಹೋಗಾಕತ್ತೀವಿ ನೋಡ್ರಿ. ಈಗ ಜಸ್ಟ್ ನೋಡ್ರಿಪ್ಪ ನಾವು ಮನೆಗೆ ಬಂದ್ವಿ. ಮನೆಗೆ ಅರ್ಜೆಂಟ್ ಅರ್ಜೆಂಟ್ ಒಳಗೆ ಬರಾಕತ್ತಿದ್ವಿ. ಯಾಕಂತ ಹೇಳಿದ್ರೆ ದಾದಿಮಾ ಇವತ್ತು ಜಗ್ಗಿ ಮೀನಾ ತೊಗೊಂಡು ಬಂದಿದ್ಲಿ ರೀ. ಅಂದ್ರೆ ವೆರೈಟಿ ವೆರೈಟಿ ಮೀನಾ. ಸೊ ಅದಕ್ಕೆ ಭಾಳ ಬುಟ್ಟಿ ಹಾಕಾವು, ಹೊತ್ಕೊಂಡು ಹೋಗೋದು ಭಾಳ ಆಕೈತೆ ಅಂತ ಹೇಳಿ ಅರ್ಜೆಂಟ್ ಅರ್ಜೆಂಟ್ನಾಗ ಬರಾಕತ್ತಿದ್ವಿ. ಆದ್ರೆ ಆಲ್ರೆಡಿ ಸಾಮಾನು ಅದನ್ನೆಲ್ಲ ತೊಗೊಂಡು ಹೋಗ್ಯಾರಂತ್ರಿ. ಅದು ಅರ್ಜೆಂಟ್ನಾಗೂ ಬಂದ್ವಿ ಅಷ್ಟೇ. ಮತ್ತು ಬಡಮಿಗೂ ಕಾಲು ನೋವಾಗ್ಯಾವ್ರಿ, ಹೊರೊಬ್ರು ಅಡ್ಡಾಡಕತ್ತಿದ್ರಂತ. ಅದ ಹೇಳಿದ್ರೆ ಜಲ್ದಿನಾದ್ರೂ ಬರ್ಬೇಕಾಗಿತ್ತಿಲ್ವಾ ಅಂತ ಹೇಳಿ. ಮತ್ತು ಅಲ್ಲೇ ಬುರ್ಕ ಇತ್ತಲ್ರಿ ಆಪ, ಅದಕ್ಕೆ ಅದನ್ನು ತೊಗೊಂಡು ಊಟ ಮಾಡ್ಕೊಂಡು ಬಂದ್ಬಿಟ್ವಿ ರೀ. ಟೈಮ್ ಆಗೇ ಬಿಟ್ಟೈತಿ. ಆಗಲೇ ಅಂಗಡಿಗೂ ಹೋಗಿ ಬಂದಾರ್ರಿ. ಈಗ ರಾತ್ರಿ ಹೋಗೋದ್ರಿ ನಾವು. ಇವತ್ತಿನ ವ್ಲಾಗ್ ಲೆಂತ್ ಮಾಡೋಕೆ ಆಕೈತೆ ಇಲ್ಲೋ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಜಾಸ್ತಿ ಟೈಮ್ ನಾವು ಕಾಮಿಡಿ ವಿಡಿಯೋ ಮಾಡಕ್ಕೆ ಕೊಟ್ವಿ ರೀ. ಅದಕ್ಕೆ ನೋಡ್ತೇನೆ ರೀ ಆದಷ್ಟು. ಈಗ ಇನ್ನೂ 5 ಗಂಟೆ ಆಗೈತಿ. ನೋಡೋಣ ರೀ, 6 ಗಂಟೆವರೆಗೆ ಎಷ್ಟು ವ್ಲಾಗ್ ಆಕೈತೆ ಅಷ್ಟು ಮಾಡ್ತೀನಿ ರೀ ನಾನು. ಇನ್ನೂ ಒಂದು ತಾಸು ಐತಿ. ಅಲ್ಲಿವರೆಗೆ ಎಷ್ಟು ವ್ಲಾಗ್ನ ಮಾಡೋಕ್ಕಾಕೈತೆ ಅಷ್ಟು ವ್ಲಾಗ್ನ ಮಾಡ್ತೀನಿ ರೀ ನಾನು ಕಂಟಿನ್ಯೂ ಆಗಿ. ಈಗ ಇಲ್ಲೇ ಹೊರಗೆ ನೋಡೋಣ ಬರ್ರಿ ಏನಾಗತ್ತೆ ಅಂತೇಳಿ. ಯಾಕಂತ ಹೇಳಿದ್ರೆ ಇವತ್ತು ಬೆಳಗ್ಗೆ ಇಬ್ಬನಿ ಜಗ್ಗಿ ಬಿದ್ದಿತ್ರಿ. ಇವತ್ತು ಬಿಸಿಲು ಅಷ್ಟ ಚುರು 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 ಅನ್ನಕತ್ತಿತ್ ಬಿಡ್ರಿ. ನೆಲದಾಗ ಕಾಲಿಟ್ಟಂಗಿಲ್ಲ, ಚಪ್ಪಲಿ ಹಾಕೊಳ್ಳಾರ್ದ ಹಂಗಾಗಿತ್ರಿ. ಇವತ್ತು ಬೆಳಗ್ಗೆ ಇಬ್ಬನಿ ಜಾಸ್ತಿ ಬಿದ್ದಿತ್ತಲ್ರಿ, ಅದಕ್ಕೆ ಬಿಸಿಲು ಇವತ್ತು ಜಾಸ್ತಿ ಬಿದ್ದೈತ್ರಿ. ಎಷ್ಟು ಇಬ್ಬನಿ ಜಾಸ್ತಿ ಬೀಳ್ತೈತ್ರಿ ಅಷ್ಟ ಬಿಸಿಲು ಜಾಸ್ತಿ ಬೀಳ್ತೈತಂತ್ರಿಪ್ಪ. ಮತ್ತು ಹಿಂಗೆ ಥಂಡಿಗಾಲದೊಳಗೆ ಥಂಡಿ ಹತ್ತಂತ ಹೇಳಿದ್ರೆ ಬಿಸ್ಲಾಗ ಕುಂದಿರ್ಬಾರ್ದಂತ್ರಿ. ಯಾಕಂತ ಹೇಳಿದ್ರೆ ಜ್ವರ ಹಿಂಗೆ ಒಟ್ಟು ಏನೇನಾದರೂ ಜಡ್ಡು ಬರ್ತಾವಂತ್ರಿಪ್ಪ, ಏನಂತಾರಪ್ಪ, ರೋಗ ಬರ್ತಾವಂತ್ರಿ. ಅದಕ್ಕೆ ದಾದಿ ಅಂದಿದ್ರು. ಅದನ್ನ ಇವತ್ತು ಅಮ್ಮಾರ್ಗೂ ಹೇಳಿದೆ ರೀ ನಾನು. ಅವರು ನೆರಳಾಗ ಹೋಗಿ ಕುಂತ್ರೆ. ನೀವು ಏನಾದರೂ ಹಂಗೆ ಮಾಡ್ತೀರ ಅಂತ ಹೇಳಿದ್ರೆ ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ, ದಾದಿ ಅಂತಾರೆ. ಈಗ ಹೊರಗೆ ಹೋಗೋಣ್ರಿ ಒಂದು ಸ್ವಲ್ಪ. ಇಲ್ಲಿ ಹೊರಗೆ ಬಂದಾಗ ಶಾಂತ ಅನಿಸ್ತೈತ್ರಿಪ್ಪ. ಸೂರ್ಯ ಅಲ್ಲೇ ಅದಾನ. ಚಂದ್ರನೂ ಬಂದಿರ್ಬೇಕ್ರಿ, ಅಲ್ಲಿ ನೋಡ್ದಂಗೆ ಆಗಿತ್ತ, ಅದ್ರಲ್ಲಿ ಕಾಣಿಸ್ವಲ್ತ. ಅಲ್ಲಿ ಎಲ್ಲೋ ಇದ್ದಿರ್ಬೇಕು, ಈಚ ಕಡೆ ಈ ಸೈಡ್ ಎಲ್ಲಾದರೂ ಇದ್ದಿರ್ಬೇಕ್ರಿ. ಸೂರ್ಯ ಅನ್ಕ್ರು ಭಾಳ ಚಂದ ಕಾಣಿಸ್ತಾನ್ರಿ ಇಲ್ಲಿಂತ. ಮತ್ತು ನಡಕ್ ನಡಕ್ ಗಿಡ ಅದಾವಲ್ರಿ, ಅದು ಒಂದು ಟೊಂಗಿ ಇತ್ರಿ ಅಲ್ಲಿದ್ದು, ಮುರ್ದಾರ್ರಿ ಅದನ್ನು. ಅಲ್ಲಿ ಅವ್ರ ಮನೆ ಒಳಗೆ ಬರಾಕತ್ತಿತ್ತಲ್ರಿ, ಅದ್ರ ಏನಂತಾರಪ್ಪ, ಅದ್ರ ಎಲೆ ಎಲ್ಲ ಉದುರು ಉದುರು ಅವ್ರ ಮನೆ ಒಳಗೆ ಬೀಳಾಕತ್ತಿದ್ದು. ಅದಕ್ಕಷ್ಟು ಕಟ್ ಮಾಡ್ಯಾರ್ರಿ. ಆದ್ರೆ ಅಷ್ಟು ಚಂದ ಕಾಣ್ಸಾಕತ್ತೈತಿ ನೋಡ್ರಿಪ್ಪ. ನನಗೆ ಅದೊಂದು ಏನೇನ್ರಿಪ್ಪ, ಗಿಡ ಅಂದ್ರೆ ಭಾಳ ಇಷ್ಟ ರೀ. ಏನೈತೇನ ಚಂದ್ರ ನೋಡ್ರಿಪ್ಪ, ಅಲ್ಲಿ ಬಂದ ಇಲ್ಲೇ ಕಿಟಕಿ ಒಳಗಿಂತ ಹಸಿರಾಗಂತಲ್ರಿ. ನಿಮ್ಗೆ ಕ್ಲಿಯರ್ ಆಗೋಲ್ತಲ್ರಿ, ಇದು ತೋರಿಸ್ತೀನಿ. ಹಾಂ, ಇಲ್ಲದ ನೋಡ್ರಿ, ಇಲ್ಲಿ ಬಂದಾನ್ರಿ ಚಂದ್ರ. <laughs> ನಾವು ಅಲ್ಲಿ ಹುಡ್ಕಾಕತ್ತೀವಿ, ಚಂದ್ರ ಇಲ್ಲಿ ನಡ್ಕೊಂಡು ಕುಂತಾನ್ರಿ. <laughs> ಚಂದ ಮಾಮ. ಇವತ್ತಿನ ವ್ಲಾಗ್ ಲೆಂತ್ ಮಾಡೋಕ್ಕಾಗಿಲ್ಲ ರೀ. ಯಾಕಂತ ಹೇಳಿದ್ರೆ ಅಲ್ಲಿ ಕಾಮಿಡಿ ವಿಡಿಯೋ ಮಾಡೋಕೆ ಜಾಸ್ತಿ ಟೈಮ್ ಕೊಟ್ಟಿದ್ವಿ ರೀ ನಾವು. ಮತ್ತು ಇವತ್ತು ಒಂದು ಸ್ವಲ್ಪ ಆರಾಮಿಲ್ದಂಗೆ ಅನ್ಸಾಕತ್ತಿತ್ತು ಅದಕ್ಕೆ. ಮತ್ತೀಗ ವಿಡಿಯೋ ಅಪ್ಲೋಡ್ ಮಾಡೋ ಟೈಮು ಆತ್ರಿ. I hope ನಿಮ್ಗೆ ಇವತ್ತಿನ ನಮ್ಮ ವ್ಲಾಗ್ ಇಷ್ಟ ಆಗಿರ್ಬೇಕಾ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಭೇಟಿ ಆಗೋಣಂತ್ರಿ ನೆಕ್ಸ್ಟ್ ವಿಡಿಯೋದೊಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.